ಶಿಡ್ಲಘಟ್ಟ ಪೌರಾಯುಕ್ತಗೆ ಬೆದರಿಕೆ ಒಡ್ಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಮಾಜಿ ಮುಖಂಡ ರಾಜೀವ್ ಗೌಡಗೆ ಈಗ ಜೈಲ ಅಥವಾ ಬೇಲ ಅಥವಾ ಜೈಲ ಅಥವಾ ಕಸ್ಟಡಿನ ಅನ್ನುವ ರೀತಿಯಲ್ಲಿ ಕುತೂಹಲ ಮೂಡಿಸ್ತಾ ಇದೆ. ಆತ ಅರೆಸ್ಟ್ ಆಗಿದ್ದಾನೆ, ಈಗ ಪೊಲೀಸರ ವಶದಲ್ಲಿದ್ದ ಆತನನ್ನು ಈಗ ಕೋರ್ಟಿನ ಮುಂದೆ ಹಾಜರುಪಡಿಸಲಾಗಿದೆ. ಹೆಚ್ಚಿನ ವಿಚಾರಣೆಗೆ ಪೊಲೀಸ್ ಕಸ್ಟಡಿ ಕೊಡ್ತಾರಾ ಅಥವಾ ಆತನಿಗೆ ಕೋರ್ಟ್ ಕಸ್ಟಡಿಗೆ ಕೊಡ್ತಾರಾ ಅನ್ನೋದನ್ನು ನೋಡಬೇಕಾಗಿದೆ. ಕೆಲವೇ ಕ್ಷಣಗಳಲ್ಲಿ ಶಿಡ್ಲಘಟ್ಟ JMFC ಕೋರ್ಟ್ನಿಂದ ಆದೇಶವನ್ನು ನೀಡಲಾಗುತ್ತೆ. ಹೀಗಾಗಿ ರಾಜೀವ್ ಈಗ ಕೋರ್ಟ್ಗೆ ಹಾಜರಾಗಿದ್ದಾನೆ ಪೊಲೀಸರ ಬಿಗಿ ಭದ್ರತೆಯೊಂದಿಗೆ. ಆತ ಪೊಲೀಸ್ ಕಸ್ಟಡಿನ ಅಥವಾ ಜುಡಿಷಿಯಲ್ ಕಸ್ಟಡಿನ ಅನ್ನೋದನ್ನು ನೋಡಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಒಬ್ಬ ಮಹಿಳಾ ಅಧಿಕಾರಿಗೆ, ಕರ್ತವ್ಯ ನಿರತ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ಆತ ನಿಂದನೆ ಮಾಡಿದ್ದ, ಅಶ್ಲೀಲ ಪದಗಳನ್ನು ಬಳಸಿದ್ದ. ಮಾತ್ರವಲ್ಲದೆ ಪ್ರತಿಯೊಂದೂ ಕೂಡ ಆತ ಬಳಸಿರುವ ಭಾಷೆ ಇತ್ತಲ್ಲ, ಒಬ್ಬ ಅಧಿಕಾರಿಯ, ಅದು ಮಹಿಳಾ ಅಧಿಕಾರಿಗಳ ಜೊತೆ ಹೇಗೆ ನಡೆದುಕೊಳ್ಳಬೇಕು ಅನ್ನುವ ಕನಿಷ್ಠ ಮೌಲ್ಯ ಮಾನವೀಯತೆ ಆತನ ಮಾತುಗಳಲ್ಲಿರಲಿಲ್ಲ. ಹೀಗಾಗಿ ಆತನ ವಿರುದ್ಧ amrutha gowda ದೂರು ಕೊಟ್ಟಿದ್ದರು. ಹೀಗಾಗಿ ಈಗ ಪ್ರಕರಣ ದಾಖಲಾಗಿ ಆತ ತಲೆ ತಪ್ಪಿಸಿಕೊಂಡಿದ್ದ. ಕೇರಳದಲ್ಲಿ ಅವಿತು ಕುಳಿತಿದ್ದ ಆತನನ್ನು ಪೊಲೀಸರು ಪತ್ತೆ ಹಚ್ಚಿ ಈಗ ಅರೆಸ್ಟ್ ಮಾಡಿದ್ದಾರೆ.